ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮ ಊರು ನಮ್ಮ ಕೆರೆ ಅಭಿಯಾನದ ಅಡಿಯಲ್ಲಿ ಇಟ್ಟಸಂದ್ರ ಗ್ರಾಮದ ಕೆರೆ ಅಭಿವೃದ್ಧಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆಯನ್ನ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಉಮರಬ್ಬ, ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಹರೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ ಚನ್ನಕೇಶವ, ಕೆರೆ ಸಮಿತಿ ಅಧ್ಯಕ್ಷ ರಮೇಶ್, ಮಾಜಿ ಅಧ್ಯಕ್ಷೆ ಬಿಂದು ದೇವೇಗೌಡ, ಪಿಡಿಒ ಪುಷ್ಪಲತಾ, ಮುಖಂಡರಾದ ಮುನಿಶಾಮಯ್ಯ, ಕೊಂಡ್ರಳ್ಳಿ ಧರ್ಮೇಶ್ ಸೇರಿದಂತೆ ಹಲವಾರು ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಜರಿದ್ದು ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದರು.
ಓಂ ಗಣಪತಿ ಗಂ ಭವಾಮಹೇಂ ಕವಿಂ ಕವೀಂ ನಾಮವಷ್ಟಪುಸ್ತವಾಂ ಜ್ಯೇಷ್ಠರಾಜ ಬ್ರಹ್ಮಣ ಬ್ರಹ್ಮಣಸ್ಪದಾಶನಾಂ ಉದಯೇ ಬ್ರಹ್ಮರೂಪೋಯಂ ಮಧ್ಯಾಹ್ನೈಕಮೇಶ್ವರಃ ಅಸ್ತಮಾನೇ ಸ್ವಯಂ.
ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಕೃಷಿ ಚಟುವಟಿಕೆಗಳನ್ನು ಸಹ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಹಲವಾರು ರೀತಿಯಲ್ಲಿ ಶ್ರಮಿಸುತ್ತಿದೆ. ಪ್ರಮುಖವಾಗಿ ಅಂತರ್ಜಲ ವೃದ್ಧಿಸುವ ದೃಷ್ಟಿಯಿಂದ ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೊಂಡಿದ್ದು, ಸಾಕಷ್ಟು ಅಚ್ಚುಕಟ್ಟಾಗಿ ಕೆರೆ ಹೂಳೆತ್ತುವ ಕಾಮಗಾರಿಯನ್ನು ಮಾಡುತ್ತಿದೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯವೈಖರಿಗೆ ಪ್ರಶಂಸೆಯನ್ನು ಸಹ ವ್ಯಕ್ತಪಡಿಸಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ್ದು ಮತ್ತೆ ಬಚ್ಚೇಗೌಡರಿಗೂ ಕೂಡ ಒಂದು ಅವಿನಾಭಾವ ಅಂತ ಒಂದು ಸಂಬಂಧ, ಸಂಪರ್ಕ. ಶ್ರೀಗಳಾದಂತ ಏನು ಹೆಗಡೆ ಸಾಹೇಬ್ರವರೇ, ಅವ್ರದ್ದು ಮತ್ತೆ ಬಚ್ಚೇಗೌಡರದ್ದು ಹಿಂದಿಂದು ಕೂಡ ಒಂದು ಬಾಂಧವ್ಯ, ನೆಂಟಸ್ತಿಕೆ ಸಂಬಂಧ ನಡ್ಕೊಂಡು ಬಂದಿದೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಹೊಸಕೋಟೆ ತಾಲೂಕಲ್ಲಿ ವಿವಿಧ ಭಾಗಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಈಗಾಗ್ಲೇನೆ ಏನು ಪ್ರಸ್ತಾಪ ಮಾಡ್ದಂಗೆ ಹೈನುಗಾರಿಕೆಯಲ್ಲಾಗಿರ್ಬೋದು, ಗ್ರಾಮ ಪಂಚಾಯತಿಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು, ನೀರಾವರಿಯಲ್ಲಾಗಿರ್ಬೋದು, ದೇವಾಲಯಗಳ ಅಭಿವೃದ್ಧಿಗಳಾಗಿರ್ಬೋದು, ಇದೆಲ್ಲದರಲ್ಲಿ ಕೂಡ ಇವತ್ತು ಧರ್ಮಸ್ಥಳ ಕ್ಷೇತ್ರಾಭಿವೃದ್ಧಿ ಸಂಘ ಸೇರ್ಕೊಂಡು ಹೊಸಕೋಟೆ ತಾಲೂಕಿನ ಏನು ಗ್ರಾಮಗಳಲ್ಲಿರ್ತಕ್ಕಂಥ ರೈತರ ಸಬಲೀಕರಣನ, ಅವ್ರಿಗೆ ಶಕ್ತಿನ ಯಾವ ತರದಲ್ಲಿ ತುಂಬೋದಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಡ್ತಾ ಇರತಕ್ಕಂಥ ಅವ್ರಿಗೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಕೋರ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತೀನಿ. ಬಂಧುಗಳೇ, ವಿಶೇಷವಾಗಿ ಈ ಒಂದು ಕೆರೆಯ ಪುನಶ್ಚೇತನ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂತಂದ್ರೆ, ಶ್ರೀಗಳ ಜೊತೆ, ಹೆಗಡೆ ಅವರ ಜೊತೆ, ಶ್ರೀಗಳ ಜೊತೆ ಇರ್ಬೇಕಾದಂತ ಸಂದರ್ಭದಲ್ಲಿ ಶ್ರೀಗಳಾದಂತ ಒಂದು ಮಾತೇನಂತಂದ್ರೆ, ಅಪ್ಪ, ನಮ್ದಿರ್ತಕ್ಕಂಥ ಉದ್ದೇಶ ಒಂದೇನೆ, ಮಳೆ ಜೋರಾಗಿ ಹೊಡೆದಾಗ ನೀರ್ ಹರ್ಕೊಂಡು ಹೋಗಂತದ್ದು ಸಹಜ. ವೇಗವಾಗಿ ಹರ್ಕೊಂಡು ಹೋಗಂತ ನೀರ್ನ ವೇಗನ ಕಡಿಮೆ ಮಾಡುವಂಥದ್ದು, ಕಡಿಮೆ ವೇಗದಲ್ಲಿ ಹರಿತಾ ಇರ್ತಕ್ಕಂಥ ನೀರ್ನ ತಡೆಯಂತ ಪ್ರಯತ್ನ, ತಡೆದಂತ ನಿಂತಿರಂತ ನೀರ್ನ ಭೂಮಿಗೆ ಇಂಗಿಸಂತ ಪ್ರಯತ್ನ, ಇವನ್ನ ನಾವು ಮಾಡಿದ್ರೆ ಏನು ಮಳೆಗಾಲದಲ್ಲಾಗಂತ ಮಳೆನ ಅಂತರ್ಜಲ ವೃದ್ಧಿ ನಾವು ಮಾಡ್ಬೋದು. ಇಲ್ಲದೆ ಇದ್ರೆ ಮಳೆ ಬರ್ತದೆ, ಮಳೆ ಹೊಡಿತದೆ, ಹೋಗ್ತದೆ, ಇಲ್ಲಿ ಅಂತರ್ಜಲಕ್ಕೆ ಭೂಮಿ ನೀರು ಹಿಂಗಲ್ಲ, ಈರ್ಸ್ಕೊಳ್ಳಲ್ಲ ಭೂಮಿ ಅನ್ನಂತ ಒಂದು ನಿಟ್ಟಿನಲ್ಲಿ ವೇಗವಾಗಿ ಹರಿತಿರಂತ ನೀರ್ನ ವೇಗನ ಕಟ್ ಮಾಡಬೇಕು, ಸ್ಲೋ ಆಗಿ ಹರಿತಾ ಇರ್ತಕ್ಕಂಥ ನೀರ್ನ ನಿಲ್ಲಂಗ್ ಮಾಡ್ಬೇಕು, ನಿಂತ ನೀರ್ನ ಭೂಮಿಗೆ ಹಿಂಗಂಗ್ ಮಾಡ್ಬೇಕು. ಈ ಕೆಲಸನ ಮಾಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತೇನ್ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದಾರೆ. ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಭಾಗಗಳಲ್ಲಿ ಹೊಸಕೋಟೆ ತಾಲೂಕು ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಅತ್ಯಂತ ಪ್ರಸ್ತುತವಾದಂತ ಒಂದು ಕಾಮಗಾರಿ, ಒಂದು ಕೆಲಸ. ಅದರಲ್ಲಿ ಕೂಡ ಇವತ್ತೇನು ನಮ್ಮ ಧರ್ಮಸ್ಥಳ ಕ್ಷೇತ್ರಾಭಿವೃದ್ಧಿ ಸಂಘದಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ, ಆ 6.6 TMC ಉಳಿಕೆ ಏನಿರ್ತದೆ ಅದನ್ನು ಕೂಡ ಹಿಂಗಂತ ಕೆಲಸ ಇವತ್ತು ತಾವು ಮಾಡ್ತಾ ಇದ್ದೀರಾ. ಒಳ್ಳೆ ರೀತಿಯಾಗಿ ನಾವು ಕಾಲುವೆಗಳ ಪುನಶ್ಚೇತನ ಮಾಡಿದ್ರೆ, ಕೆರೆಗಳ ಪುನಶ್ಚೇತನ ಮಾಡಿದ್ರೆ, ನಮ್ಮಲ್ಲೆಲ್ಲ ಕೂಡ ಏನು ವಾಟರ್ ಶೆಡ್ ಅಂತ ಹೇಳ್ತಾರೆ, ಆ ವಾಟರ್ ಶೆಡ್ ಡೆವಲಪ್ಮೆಂಟ್ ಮಾಡಿದ್ರೆ 2.4 TMCFTನೂ ಕೂಡ ನಾವು ಹಿಡಿದಿಟ್ಕೊಳ್ಳುವಂತ ಕೆಲಸ ನಾವು ಮಾಡ್ಬೋದು. ಮತ್ತೆ ಅದ್ರ ಜೊತೆಗೆ ಇಲ್ಲಿ ನಮ್ಮ ಸಂಘದ ವತಿಯಿಂದ ತಾವು ಬಂದಿರೋದ್ರಿಂದ ನಮ್ಮ ಭಾಗದಲ್ಲಿ ಎಲ್ಲ ರೈತರು ಕೂಡ ಪ್ರಗತಿಪರವಾದಂತ ರೈತರಿದ್ದಾರೆ. ಇಸ್ರೇಲ್ ಮಾದರಿ ಯಾರಾದ್ರೂ ರೈತರಿದ್ರೆ ಅದ್ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಇರ್ತಕ್ಕಂಥ ರೈತರಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವ ರೀತಿಯಲ್ಲಿ ಅತ್ಯಂತ ಕಡಿಮೆ ನೀರ್ನ ಬಳಸ್ಕೊಂಡು ಬೆಳೆಗಳನ್ನ ಮಾಡ್ಬೋದು, ಇಸ್ರೇಲ್ ಅಲ್ಲಿ ಯಾವ ಮಾದರಿಯಲ್ಲಿ ಮಾಡ್ತಾರೋ ಆ ಮಾದರಿಯಲ್ಲಿ ನಮ್ಮ ಭಾಗಗಳಲ್ಲಿ ಮಾಡ್ತಾರೆ. ಅದರಿಂದ ತಮ್ಮ ಯೋಜನೆಗಳೆಲ್ಲ ಕೂಡ ಏನಿದೆ, ಆ ಯೋಜನೆಗಳ ಜೊತೆಗೆ ಈ ಕಡಿಮೆ ನೀರಾವರಿ, ಕಡಿಮೆ ನೀರ್ನ ಬಳಸ್ಕೊಂಡು ಬೆಳೆ ಯಾವ ತರ ಬೆಳೆಯಂತದ್ದು ಅನ್ನೋಂಥದ್ರ ಬಗ್ಗೆ ಕೂಡ ತಾವು ನಮ್ಮ ರೈತರಿಗೆ ಸಹಾಯ ಮಾಡಿದ್ರೆ ಇವತ್ತು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಸ್ಪ್ರಿಂಕ್ಲರ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ, ಅಥವಾ ಕಡಿಮೆ ನೀರ್ನ ಬಳಕೆ ಮಾಡಿಕೊಂಡು ಬೆಳೆಯಂತ ಬೆಳೆಗಳಾಗಿರ್ಬೋದು, ಅವರ ಬಗ್ಗೆ ನಮ್ಮ ರೈತರಿಗೆ ಯಾವ ತರವಾದ್ರೂ ಕೂಡ ನಮ್ಮ ಒಂದು ಸಂಘದ ಕಡೆಯಿಂದ ಸಹಾಯ ಮಾಡೋದಾದ್ರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಏನು 70-80 ಭಾಗ ಇಲ್ಲಿ ಇರ್ತಕ್ಕಂಥ ಜನ ಎಲ್ಲ ಕೂಡ ಭೂಮಿಯ ಬೆಳೆಗಳ ಮೇಲೆ ಆಧಾರಿತವಾಗಿ ಇದಾರೋ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಂತ ಕೆಲಸನ ತಮ್ಮ ಕಡೆಯಿಂದ ಆಗತ್ತೆ. ಆ ಕೆಲಸನ ತಾವು ಸಂಘದ ಕಡೆಯಿಂದ ಮಾಡಬೇಕು ಅಂತ ತಮ್ಗೆ ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿನ ಮಾಡ್ತಾ ಇದ್ದೀನಿ.
ಈ 11ನೇ ಕೆರೆ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 11ನೇ ಕೆರೆಯನ್ನು ನಾವು ಇವತ್ತು ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ಸುಮಾರು 900 ಕೆರೆಗಳನ್ನು ನಾವು ಇವತ್ತು ಈಗಾಗಲೇ ರಚನೆ ಮಾಡಿಕೊಂಡು ಸಾರ್ವಜನಿಕರಿಗೆ ಅದನ್ನು ಹಸ್ತಾಂತರ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಸುಮಾರು 140 ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಈ ಒಂದು ಕೆರೆಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜಂಟಿ ಗ್ರಾಮ ಪಂಚಾಯತಿ ಮತ್ತು ಊರಿನ ಸಹಕಾರದೊಂದಿಗೆ ಇವತ್ತು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ನಮ್ಮ ಈ ಒಂದು 9 ಕೆರೆಗಳಿಗೆ ಸುಮಾರು ನಾವು ನಮ್ಮ ಈ ಒಂದು ತಾಲೂಕಿನಲ್ಲಿ ಸುಮಾರು 10 ಕೆರೆಗಳಿಗೆ 1 ಕೋಟಿ 12 ಲಕ್ಷ ರೂಪಾಯಿಯನ್ನು ನಾವು ಕ್ಷೇತ್ರದ ಮುಖಾಂತರ ಅನುದಾನಗಳನ್ನು ಖರ್ಚು ಮಾಡುವುದರ ಮುಖಾಂತರ ವಿನಿಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ.